ಮೋದಿ ದೇಶ ಅಂತ ನೋಡ್ಬಾರ್ದು ಜನ ಸೈನಿಕರಿಗೆ ಮಾಡ್ಯಾನ ಎರಡ್ ಸಾವಿರ ಇದ್ದಾಗ ಮೋದಿ ಬಂದಾಗಿಂದ ಸೈನಿಕರಿಗೆ ಒಳ್ಳೇದಾಗೈತೆ ಮೋದಿ ಬಂದಾಗಿಂದ ಸೈನಿಕರಿಗೆ ಒಳ್ಳೇದೈತೆ ಅಂದ್ರೆ ಸೈನಿಕರು ಬೇಸಿದ್ರೆ ನಾವ್ ಇಲ್ಲಿ ಬೇಸಿರ್ತೀವಿ ಸೈನಿಕರು ಬೇಸಿಲ್ಲ ಅಂದ್ರೆ ನಾವೇ ಇಲ್ಲಿ ಬೇಸಿರಂಗಿಲ್ಲ ಮೋದಿನೇ ಬರ್ಬೇಕು ಮೋದಿ ಬಂದ್ರಿಂದ ಇಂಡಿಯಾ ಇರ್ತೈತೆ ಮೋದಿ ಬಂದ ಇಂಡಿಯಾ ಇರಂಗಿಲ್ಲ

ಅಲ್ಲ ಒಂದು ಊರು ಊರೆಗೆ ಒಂದು ಓಣೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಗ್ಯಾಪರ್ ಮಕನೆ ಇಲ್ಲ ಎಲ್ಲ ವೇಸ್ಟ್ ಒಂದು ಓಣಿಗೆ ಎಲ್ಲೆಲ್ಲಿಲ್ಲ ಒಂದು ಹುಡುಗಿಲ್ಲ ಒಂದು ಹಳ್ಳಿ ಊರೆಲ್ಲ ಒಂದು ಮುಖ ಎಲ್ಲೆಲ್ಲಿಲ್ಲ ಎಲ್ಲ ಒಂದು ಪೊಲೀಸ್ ಸ್ಟೇಷನ್ ಬರೋರು ಯಾರು ಜಾಮಿಗೆ ಬರವಲ್ಲ ಅಲ್ಲಿ ಓಕೆ ಯಾರು ಬರಬಹುದು ಇಲ್ಲಿ ಯಾರು ಬರ ಬಿಜೆಪಿ ನೇ ಬರಬೇಕು ಗಾಣೇಶಿಗೆ ಬರಬೇಕು ಅಕ್ಕ ಬಿಜೆಪಿ ನೇ ಬರೋಕೆ ಯಾರು ಇಲ್ಲ ಬಿಜೆಪಿ ಬರಬೇಕು ಥ್ಯಾಂಕ್ ಯು 2024 ಗೆ ಪ್ರಧಾನಮಂತ್ರಿ ಯಾರಾದ್ರೂ ಚೆನ್ನಾಗಿರುತ್ತೆ ನರೇಂದ್ರ ಮೋದಿ ಆಗಬೇಕು ಅಂತ ನಮಗೂ ನರೇಂದ್ರ ಮೋದಿ ಅವರು ಓಕೆ ಈಗ ಐದು ಗ್ಯಾರಂಟಿ ಮತ್ತೆ ಸೆಂಟ್ರಲ್ ಇಂದ 25 ಗ್ಯಾರಂಟಿ ಕೊಡ್ತೀನಿ ಅಂತಿದ್ರೆ ಕಾಂಗ್ರೆಸ್ ಅವರು ಗ್ಯಾರಂಟಿ ನೋಡಿ वोट ಹಾಕ್ತಾರೆ ಅಂತ ಕಾಂಗ್ರೆಸ್ ಅದು ಅಲ್ಲ ಎಲೆಕ್ಷನ್ ಆಗೋ ಮಟ್ಟ ಅದಕ್ಕೆ ಬನ್ ಮಾಡ್ತರೋ ಅಲ್ಲ ಕೆಲವರು ಆಗ್ತಾರ ಗ್ಯಾರಂಟಿ ಆಗ್ತಾರ ಕೆಲವರು ಮೋದಿಇದನ್ನು ನೋಡಿ ಹಾಕ್ತಾರ ಈಗ ಬಳ್ಳಾರಿಯಲ್ಲಿ ಯಾರ್ ಕಡೆ ಒಲವಂತಿರ ಶ್ರೀರಾಮ ಅವರು ಎರಡೆರಡನ್ನು ಈಕ್ವಲ್ ಆಗಿರದು ಅದನ್ನು ಜಾಸ್ತಿ ಇದು ಜಾಸ್ತಿ ಇಲ್ಲ ಹತ್ತ ಬಂದಾಗ ಬಂದ್ ಏನು ಆಗ್ತಕ್ಕೆ ಸರ್ ಹೇಳಿ ಕಾಂಗ್ರೆಸ್ ಎಲ್ಲ ಸುಳ್ಳು ಐದ್ ಕೆಜಿ ಅಕ್ಕಿ ಹತ್ ಕೆಜಿ ಅಕ್ಕಿ ದುಡ್ಡು ಹಾಕ್ತಿವಿ ಅಂದ್ರೆ ಒಬ್ರಿಗೆ ಬಂದ್ರೆ ಒಬ್ರಿಗೆ ಬಂದಲ್ಲ ಎಲ್ಲ ಬರೀ ಸುಳ್ಳೆ ಸುಳ್ಳು ಹೇಳ್ತಾರೆ ಬರೇ ಸುಳ್ಳು ಹೇಳ್ತಾರೆ ನಮಗೆ ಅಕ್ಕಿ ದುಡ್ಡೇ ಬಂದಲ್ಲ ಇದುವರೆಗೆ ಹಾ ಮತ್ತೆ ಗುರುಲಕ್ಷ್ಮಿನೂ ಬಂದಲ್ಲ ಒಂದ್ ಜನ ಇಲ್ಲ ಹಾ

ಬಿಜೆಪಿ ಪತ್ರ ಚೆನ್ನಾಗಿರತ್ತ ಕಾಂಗ್ರೆಸ್ ಪತ್ರ ಚಾನ ಚನ್ನಾಗಿತ್ತು ಇಲ್ಲೆಲ್ಲ ಕಾಂಗ್ರೆಸ್ ಬಂದೈತಿ ನಮ್ಗೆ ಮೇಲೆ ಮೋದಿ ಇರ್ಬೇಕಂತ ನಮ್ ಅನುಕೂಲ ಯಾರದು ಹೆಂಗ ಇರ್ತೈತಿ ನಾವು ಈಗ ಪ್ರಧಾನ ಮಂತ್ರಿ ಯಾರ ಬೇಕು ಔಟ್ ಅಥವಾ ಮೋದಿ ಅಥ್ವ ಮೋದಿ ಅವ್ರ ಮೋದಿಯಾರು ಬರಬೇಕು ಓದಿ ಅವ್ರು ಮೋದಿಯವ್ರು ಬರ್ಬೇಕು ಬಳ್ಳಾರಿ ಡಿಸ್ಟ್ರಿಕ್ ಅಲ್ಲಿ ಯಾವ್ದ್ ಬಂದ್ರೆ ಚನ್ನಾಗಿರ್ತೆ ಬಿಜೆಪಿ ದಿನ ಕಾಂಗ್ರೆಸ್ ನೋಡ್ರಿ ಇಲ್ಲಿ ಹೇಳಕ್ ಆಗಂಗಿಲ್ಲ ಆ ಬಂದ್ರೆ ನಮಗೆ ಒಳ್ಳೇದ್ ಮಾಡದ್ ಯಾವ್ದು

ರಾಜಗಾಂಧಿಯವರೇလား ಇವರು ಯಾರು ಅವರು ಗಾಂಧಿ ಇದ್ದಾರೆ ರಾಹುಲ್ ಗಾಂಧಿ ಮತ್ತೆ ಇಟ್ಸ್ ಓಕೆ ಮೋದಿ ಅವರು ಇದ್ದಾರೆ ಇಟ್ಸ್ ಓಕೆ ಮೋದಿ ಬೇಡ ಓಕೆ ಸ್ಟೇಟ್ ನಾವೇ ಒಂದು ನಿಮಿಷ ನೀವು ಹೇಳ್ರನ್ನ ಅರ್ಥ ಮಾಡ್ತೀನಿ ಸೆಂಟ್ರಲ್ ಅಲ್ಲಿ ಇರೋದು ಬಿಜೆಪಿ ಸ್ಟೇಟ್ ಅಲ್ಲಿ ಇದೆ ಕಾಂಗ್ರೆಸ್ ಇಲ್ಲಿ ನಾವು ಅವರಿಗೆ ಹಾಕಿಬಿಟ್ಟೆ ಆಮೇಲೆ ಏನಾಗುತ್ತೆ ಗೊತ್ತಾ ಆಮೇಲೆ ಏನಾಗುತ್ತೆ ಗೊತ್ತಾ ಸೆಂಟ್ರಲ್ ಕೊರ್ತಾನೆ ಅವನು ಆಮೇಲೆ ನಾವು ಏನು ಮಾಡಬೇಕು ಆತರ

ಬಡವರಿಗೆ ಯಾರು ಸಹಾಯ ಮಾಡ್ತಾರೋ ಅವರು ಮಂತ್ರಿ ಪಕ್ಷ ಅವ್ರೇ ಆಗ್ಬೇಕು ಬಡವರು ಸಹಾಯ ಮಾಡೋದಂದ್ರೆ ಯಾರು ಯಾರು ಮಾಡ್ತಿದ್ರು ಗೊತ್ತಾಯ್ತಾರ ನಿಮ್ಗೆ ಗೊತ್ತಿರಬೇಕು ನೋಡ್ರಿ ಇವಾಗ ಬಸ್ ಬಸ್ ಫ್ರೀ ಇದೆ ಮತ್ತೆ ಬಡವರಿಗೆ ದಿನ ತಿಂಗಳ ತಿಂಗಳ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಬಡವರಿಗೆ ಅಂತಂದು ಕಾಂಗ್ರೆಸ್ ಶ್ರೀಮಂತರಿಗೆ ಅಂದ್ರೆ ಬಿಜೆಪಿ ಸರಿ ಪ್ರಧಾನಮಂತ್ರಿ ಯಾರಾದ್ರೆ ಒಳ್ಳೇದಾಗುತ್ತೆ ನರೇಂದ್ರ ಮೋದಿ ಕಾಂಗ್ರೆಸ್ ಇಷ್ಟು ವರ್ಷ ಆಗಿದೆಯಲ್ಲ ಸೊ ನರೇಂದ್ರ ಮೋದಿ ಇಯರ್ಸ್ ಟರ್ಮ್ ಟರ್ಮ್ ಆಗಿದೆ ಐ ಮೀನ್ ಇದು ಸ್ವಲ್ಪ ವರ್ಷ ಆಗ್ಲಿ ಈಗ ಎಲ್ಲ ಅಭಿವೃದ್ಧಿ ಅಂತ ಆಗ್ತಾ ಇದೆ ಡೆವಲಪ್ಮೆಂಟ್ ಆಗ್ತಾ ಇದೆ ಸೊ ಒಂದು ಇನ್ನೊಂದು ಸ್ವಲ್ಪ ಹೋಗ್ಲಿ ಇನ್ನೊಂದು ತ್ರೀ ಟರ್ಮ್ಸ್ ಹೋಗ್ಲಿ ಅವರು ಒಂದು ಸೊ ಡಿಫರೆನ್ಸ್ ಗೊತ್ತಾಗುತ್ತೆ ಸೊ ಈಗ ಸದ್ಯಕ್ಕೆ ಅವರೇ ಕಂಟಿನ್ಯೂ ಆದ್ರೆ ಒಳ್ಳೇದು ನರೇಂದ್ರ ಮೋದಿ ಆದ್ರೂ ಚಲೋ ಅನ್ಸುತ್ತ ನಾವ್ ಕಾಂಗ್ರೆಸ್ ಆದ್ರೆ ನರೇಂದ್ರ ಮೋದಿ ಮಾಡಿದ್ರೆ ಚಲೋ ಇರ್ತಾರ ಮುಂದಿಲ್ದ ಅವ್ರ ಹೆಂಗ ರೂಲ್ಸ್ ತರ್ತಾರ ಹೆಂಗ ತಿದ್ದುಪಡೆ ಮಾಡ್ತಾರ ಅನ್ನೋದನ್ನ ನೋಡ್ಬೋದು ಅವ್ರ ಒಂದ್ ಅವಕಾಶ ಕೊಟ್ಟು ನೋಡಿದ್ರೆ ಚೊಲೋ ಐತ್ ಅಂತ ನನ್ಗ ಅದ ಅನ್ಸುತ್ತ ಆಗತ್ತ ಅಂತ ಗೊತ್ತಿಲ್ಲ ಅಷ್ಟ ಗೊತ್ತಿಲ್ಲ ನಾವ್ ಇಲ್ ನಂಗ ಅಷ್ಟ ಗೊತ್ತಿಲ್ಲ ಪ್ರಧಾನಮಂತ್ರಿ ಯಾರಾಗಬೇಕು ರಾಹುಲ್ ಗಾಂಧಿ ಬಂದ್ರೆ ಬಡೂರಿಗೆ ಒಳ್ಳೆ ಇಂದ ಕಡೆ ಇದ್ದ ಲಾಭ ಆಗುತ್ತೆ ಹೊರತು ಬಡೂರಿಗೆ ಏನಿಲ್ಲ ಬಳ್ಳಾರಿ ಜಿಲ್ಲೆಯಲ್ಲಿ ಎರಡು ಲಕ್ಷ ಲೀಟರ್ ಅಲ್ಲ ಅವೆಲ್ಲ ಹಣೆಬರದ ಕೆಲಸ ಹಣೆ ಹಣೆ ಬರ ಲಕ್ ಎಲ್ರು ಎಲ್ಲರೂ ಹಾಕ್ಬೇಕಲ್ಲ ಒಂದೇ ಕಡೆ ಹಾಕ್ಬೇಕಲ್ಲ ಎಲ್ಲರೂ ಹೌದು ಏನ ಆದಷ್ಟು ಅದು ಒಳ್ಳೆ ಜನರ ಆದ್ರೂ ಸಾಕು ಒಲವು ಆಮೇಲೆ ಇದು ಸಂಬಂಧ ಅದು ಏನಿಲ್ಲ ಒಳ್ಳೆಯವರು ಬದಲು ಅಷ್ಟೇ ದೇಶದ ಒಳ್ಳೇದಾಗಲಿ ಜನರ ಒಳ್ಳೇದಾಗಲಿ ಮೋದಿನೇ ಆಗ್ಬೇಕು ಸರ್ ಮೋದಿ ಮೋದಿ ಒಳ್ಳೆ ಕೆಲಸಗಾರ ಇದಾರೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಹಾಗಾಗಿ ಮೋದಿನ ಬರ್ಬೇಕು ಮತ್ತೊಮ್ಮೆ ಮೋದಿ ಮೋದಿನ ಬಂದ್ರೆ ಎಲ್ಲ ನಮ್ಮ ದೇಶಕ್ಕೂ ಒಳ್ಳೇದಾಗೋದು ಸೈನಿಕರು ಒಳ್ಳೇದಾಗುತ್ತೆ ನಾವೆಲ್ಲರೂ ಸುರಕ್ಷಿತವಾಗಿರ್ತೀವಿ ಜಾತಿ ಭೇದನೂ ಇರಂಗಿಲ್ಲ ಮೋದಿ ಬಂದ್ರೆ ಮಾತ್ರ ಉಳಿಕೆದಾರ ಬಂದ್ರೆ ಸುಮ್ನೆ ಜಾತಿ ಕಲಾ ಗಲಭೆ ಜಾಸ್ತಿ ಇಂಥವೆಲ್ಲ ಆಗ್ತವೆ ಮೋದಿನ ಬರಬೇಕು ಇವ್ರು ಎಷ್ಟು ಮಂದಿ ಎಷ್ಟು ತಿಪ್ಪುರ್ಲಾಗ ಹೊಡೆದ್ರುನು ಮೇಕ ಮಾಡಿದ್ರು ಮೋದಿನ ಅಲ್ಲಿ ಅಲ್ಲಿಗಾಡ್ಸೋದ್ ಆಗೋದಿಲ್ಲ ನೆಕ್ಸ್ಟ್ ಇವಾಗ ಬರೋದೇ ಮೋದಿ ಬೈಗಾರ್ ಬರ್ ಮೋದಿ ದೇಶ ಉಳಿಬೇಕಂದ್ರೆ ಮೋದಿ ಬೇಕು ದೇಶ ಹಾಳು ಮಾಡೋರ ನಾವು ತರಬೇಡ್ದು ಕಾಂಗ್ರೆಸ್ನವ್ರು ಏನಪ್ಪಾ ಅಂತಂತಂದ್ರೆ ದೇಶ ಹಾಳು ಮಾಡೋರು ಈ ಫ್ರೀ ಮಾಡಿದಾರಲ್ಲ ಶಾಲೆ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ ಗೊತ್ತಾ ಒಂದೊಂದು ಹಳ್ಳಿಯಲ್ಲಿ ಶಾಲೆ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತಂದ್ರೆ ಎಕ್ಸಾಮ್ ಇದ್ರು ಕೂಡ ಅವರು ತಂದೆ ತಾಯಿಗಳು ಇದ್ರು ಅವರು ತಂದೆ ತಾಯಿ ಹೊಲ ಕಳ್ಸಿ ಮನೆಗೆ ಮಕ್ಕಳನ್ನ ಕಳ್ಸ ಕಳ್ಸಾಕ ಹೋಗ್ತಿದ್ದಾರೆ ಶಾಲೆ ಮಕ್ಳಿಗೆ ಬಾ ತೊಂದರೆ ಆಗ್ತಿದೆ ಇದು ಎರಡ್ ಸಾವಿರನೂ ತೆಗಿಬೇಕು ಎಲ್ಲ ಗ್ಯಾರಂಟಿ ತೆಗಿಬೇಕು ನಮಗೆ ದೇಶಕ್ಕೆ ಏನ ಗ್ಯಾರಂಟಿ ಅಂತಂದ್ರೆ ಮೂದಿನೇ ಗ್ಯಾರಂಟಿ ನಮ್ಮ ನಂದು ಬಾಗಲ್ಕೋಟು ಮತಕ್ಷೇತ್ರ ನಮ್ಮ ಬಾಲ್ಕೋಡ್ ಮತಕ್ಷೇತ್ರ ಸಿ ಗದ್ದಿಗೌಡರು ಬರ್ತಾರೆ ಇಲ್ಲಿ ಶ್ರೀರಾಮುಲು ಬರ್ತಾರ ಗಂಗಾವತಿಯಲ್ಲಿ ಜನಾರ್ದನ್ ರೆಡ್ಡಿನೂ ಬರ್ತಾರೆ ಈ ಸಲ ಗಲ್ಲಿ ಗಲ್ಲಿ ಎಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದಾರಲ್ಲ ಸರ್ ಮತ್ತಿನ್ನೇನ್ ಮಾಡ್ಬೇಕು ಸರ್ ನಮ್ಗೆ ರಾಹುಲ್ ಗಾಂಧಿ ಬರ್ಬೇಕು ಬರೀ ಎರಡು ಹತ್ತು ವರ್ಷ ಮೋದಿ ಬಂದಾರ ಎರಡು ಸಾವಿರ ಕೋಟಿನ ಉದ್ಯೋಗ ಸೃಷ್ಟಿ ಮಾಡಿದಾರ ಯಾರು ಮೋದಿ ಬರೇ ಸುಳ್ಳು ಹೌದಲ್ಲ ರೈತರಿಗೆ ಬರೇ ಎರಡು ಸಾವಿರ ರೂಪಾಯಿ ಕೊಟ್ಟು ಹುಡುಗ ಹುಡುಗರಿಗೆ ಮತ್ತೆ ಎರಡು ಸಾವಿರ ಎರಡು ಸಾವಿರ ಉದ್ಯೋಗ ಸೃಷ್ಟಿ ಮಾಡ್ತಂತ ಬರೀ ಸುಳ್ಳು ಹೇಳಿದ್ರಲ್ಲ ಇವಾಗ ಅವರು ಉದ್ಯೋಗ ಕೊಟ್ಟಿನ ಅಂದ್ಬಿಟ್ಟು ಕೊಟ್ಟಿಲ್ಲ ಅಂತ ಕೊಟ್ಟಿಲ್ಲ ಓಕೆ ಈಗ ಕಾಂಗ್ರೆಸ್ ಅವ್ರು ಬಂದ್ರೆ ಉದ್ಯೋಗ ಕೊಡ್ತಾರೆ ಇಲ್ಲ ಹೊಡ್ತಾರ ಬಿಡ್ತಾರ ಗೊತ್ತಿಲ್ಲ ಆದ್ರೆ ಮಾತ್ರ ಅವ್ರ ನಮ್ಮನ್ನ ನೋಡ್ಬೇಕು ನಾವು ಈಗ ಹೌದಲ್ಲ ಈಗ ನಮ್ಗ ರೈತರು ಪರವಾಗಿ ನಮ್ಗೆ ಯಾರು ಬೆನ್ನಿ ಬರೇ ನಮ್ಗ ಅದೋನಿ ಅಂದೋನಿ ಅಂತಂದ್ರ ಹೌದಲ್ಲ ಕಾಂಗ್ರೆಸ್ ಬಂದ್ರೆ ನಮ್ಗ ಒಳ್ಳೇದಾಗುತ್ತ ಬಿಡುತ್ತ ಅಂತ ನಮ್ಗೆ ಗೊತ್ತಿಲ್ಲ ಆದ್ರೆ ನಮ್ ನಮ್ ಪರ ಕೆಲಸ ಮಾಡಬೇಕು ನಮ್ ಪರ ಕೆಲಸ ಸರಿ

ಒಳ್ಳೆ ಬಿಜೆಪಿ ನರೇಂದ್ರ ಮೋದಿ ಅವರೇ ಥ್ಯಾಂಕ್ ಯು ಸರ್ ಹೇಳಿ ಪ್ರಧಾನಮಂತ್ರಿ ಯಾರಾಗಬೇಕು ಮೋದಿ ಅವರ ರಾಹುಲ್ ಗಾಂಧಿ ಅವರು ಸರ್ ರಾಹುಲ್ ಗಾಂಧಿ ಆಗ್ಬೇಕು ಯಾಕೆ ರಾಹುಲ್ ಗಾಂಧಿ ಆಗ್ತದೆ ರಾಹುಲ್ ಗಾಂಧಿ ಯಾಕೆ ಆಗ್ಬೇಕಂದ್ರ ಸರ್ ನಾವು ರೈತರ ಪರವಾಗಿ ನಾವು ಮೋದಿ ಅವರು ನಮ್ಗೆ ಏನೂ ಕೊಟ್ಟಿಲ್ಲ ರಾಹುಲ್ ಗಾಂಧಿ ಆಗ್ಬೇಕು ಮೋದಿ ಅವರು ಕೊಟ್ಟರೆ ಎಷ್ಟು ಮೋದಿ ಅವರು ಆಗ್ಬೇಕಾ ಸರ್ ಎರಡು ಸಾವಿರ ರೂಪಾಯಿ ಕೊಡ್ತಾರ ಆದ್ರೆ ನಮ್ಗೆ ಬಗ್ಸ ಹೋಗೋದಕ್ಕೆ ಗೊತ್ತಾಗಲ್ಲ ಅವ್ರು ಸರ್ ಮೋದಿ ಯಾಕಂದ್ರೆ ಒಳ್ಳೊಳ್ಳೆ ಮಾಡ್ಯಾರ ಆಮೇಲೆ ಸಾಧನೆ ಬಹಳ ಮಾಡ್ಯಾರ ಹಿಂಗಾಗಿ ಅವ್ರ ಆಗೋದ್ರಲ್ಲಿ ಎರಡು ಮಾತಿಲ್ಲಾ ರಾಹುಲ್ ಗಾಂಧಿ ಅವರಾದ್ರೆ ನಮ್ಗೆ ಹೆಂಗ ಅನುಭವ ಇಲ್ಲೋ ರಜೆ ಇದಾಗ ಕೂಡ ಹಂಕಿಂತ ಅನುಭವ ಇಲ್ಲ ಅಂತ ಅರ್ಸ್ಬಹುದು ಈ ಸಲ ಈ ಸಲನ ನರೇಂದ್ರ ಮೋದಿನೇ ಬರ್ತಾರೆ ನನ್ನ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಬೆಟ್ಟು ಯಾರ್ಯಾರ ಇದ್ರೆ ಚಾಲೆಂಜ್ ಈ ಸಲ ಅವರೇ ಬರೋದು ಇನ್ ಮುಂದೆ ಅವರೇ ಬರೋದು ಅವ್ರ ಇರೋ ತನಕ ಅವ್ರದೇ ಅವ್ರು ಒಳ್ಳೇದ್ ಮಾಡ ದೇಶಕ್ಕೋಸ್ಕರ ಯಾರೇನೇ ಏನೇ ಆಗದಿರೋರು ವಿರೋಧಿ ಪಕ್ಷಗಳು ಏನೇ ಇರಲಿ ಆದ್ರೂ ಒಳ್ಳೇದ್ ಮಾಡ ದೇಶಕ್ಕೋಸ್ಕರ ಇಷ್ಟು ಹೇಳ್ಬೋದು ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೂ ರಾಹುಲ್ ಗಾಂಧಿನ ಮೋದಿ

ಅಂತ ನರೇಂದ್ರ ಚೆನ್ನಾಗಿರುತ್ತೆ ದೇಶ ಚೆನ್ನಾಗಿರುತ್ತೆ ನಮ್ಮ ದೇಶದ ಪ್ರಜೆಗಳು ಚೆನ್ನಾಗಿರ್ತಾರೆ ಮೇಲಾಗಿ ಒಳ್ಳೆ ಪ್ರಧಾನಿ ಅಂತ ನಾವು ಎಲ್ಲ ಅನ್ಕೊಂಡಿದೀವಿ ಅವರು ನಮ್ಗೆ ಒಳ್ಳೇದ್ ಮಾಡಿ ನಾವು ಬಂದಿನ ನಿರ್ಮಾಣ ಮಾಡಿದ್ದಾರೆ ಮೇಲಾಗಿ ನಮಗೆಲ್ಲ ಒಳ್ಳೆ ಸ್ಕೀಮ್ಗಳು ಮಾಡಿದ್ದಾರೆ ದೇಶಕ್ಕೋಸ್ಕರ ಒಂದು ಒಳ್ಳೆ ಮಾಡಿದ್ರು ಮುಂಜೇ ಬಂದ್ರು ಚೆನ್ನಾಗಿ ನಮ್ಗೆ ವರ್ಷ ಆದ್ರೂ ಅವರೇ ಬೇಕು ಯಾವ್ದು ಬರುತ್ತೆ ಗೊತ್ತಿಲ್ಲ ಸರ್ ಪ್ರಜೆಗಳು ಯಾವ ತರ ಒಬ್ಬೊಬ್ರು ಮೈಂಡ್ ಒಂದೊಂದ್ ತರ ಇರುತ್ತೆ ನಮ್ಗ್ ಅನ್ಸಿರೋದ್ನ ನಾವ್ ಹೇಳ್ತಾ ಇದೀವಿ ನರೇಂದ್ರ ಮೋದಿ ಬಂದ್ರೆ ಚೆನ್ನಾಗಿರುತ್ತೆ ದೇಶ ಅಂತ ನಾವ್ ಹೇಳ್ತೇವೆ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿರ

Is exactly.